RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ಒಂದು ಸ್ಯಾಲ್ರಿಯನ್ನು ಹೆಚ್ಚು ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಡಿಗ್ರಿ ಕಾಲೇಜಿನ ಅತಿಥಿ ಉಪನ್ಯಾಸಕರ ಸ್ಯಾಲ್ರಿ, ಇಲ್ಲಿ PU ಉಪನ್ಯಾಸಕರ ಒಂದು ಸ್ಯಾಲ್ರಿ ಕುರಿತು ಏನೂ ಹೇಳಿಲ್ಲ. ಒಟ್ಟಾರೆಯಾಗಿ ಟೋಟಲಾಗಿ 8,000ದವರೆಗೂ ನಾವು ಹೆಚ್ಚು ಮಾಡಿದ್ದೀವಿ ಅಂತೇಳಿ ಸರ್ಕಾರದವರು ಹೇಳಿದ್ದಾರೆ. ಅದು ಯಾವ ಮಟ್ಟದಲ್ಲಿದೆ ಅಂತೇಳಿ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ತಾವು ನೋಡ್ಬೋದು ಇಲ್ಲಿ. ಇಲ್ಲಿ ಎಲ್ಲಿ ಅಂತಾರೆ, ಪದವಿ ಕಾಲೇಜು, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಮತ್ತು ಇಂಜಿನಿಯರಿಂಗು. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಅರೆಕಾಲಿಕ ಉಪನ್ಯಾಸಕರು ಯಾರೆಲ್ಲ ಇದ್ದಾರಲ್ಲ, ಅವರು ಒಂದು ಸೇವಾ ಅವಧಿ ಮತ್ತು ಶೈಕ್ಷಣಿಕ ಅರ್ಹತೆ, ಇವು ಎರಡನ್ನ ಮಾನದಂಡವಾಗಿ ಇಟ್ಕೊಳ್ತಾರೆ. ಹಿಂದಿನೂ ಸಹಿತ, ಹಿಂದೆ ಹೆಚ್ಚು ಮಾಡಿದಾಗಲೂ ಸಹಿತ ಇವು ಎರಡನ್ನು ಮಾನದಂಡವಾಗಿ ಇಟ್ಕೊಂಡಿದ್ದರು. ಅದಕ್ಕನುಗುಣವಾಗಿ ಅವರೇನು ಮಾಡ್ತಾರೆ, 5,000ದಿಂದ 8,000ದವರೆಗೆ ಏನು ಮಾಡ್ತಾ ಬರ್ತಾರೆ, ಸ್ಯಾಲ್ರಿಯನ್ನು ಹೆಚ್ಚು ಮಾಡ್ತಾ ಬರ್ತಾರೆ. ಇಲ್ಲಿ ಯಾರ್ಯಾರಿಗೆ ಹೆಚ್ಚು, ಎಷ್ಟೆಷ್ಟು ಹೆಚ್ಚಾಗಿದೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡ್ಬೋದು ಇಲ್ಲಿ. ಮತ್ತು ಇನ್ನೊಂದು ಎರಡು ವಿಶೇಷ ಏನು ಅಂತಂದರೆ, ಈ ಸರಿ ಮಾಡಿದ್ದು, ಇವ್ರಿಗೇನು ಮಾಡ್ತಾರೆ ಅಂದರೆ ಆರೋಗ್ಯ ವಿಮಾ ಸೌಲಭ್ಯವನ್ನು ಕೊಡ್ತಾರೆ ಮತ್ತು ಇಡುಗಂಟು ಅನ್ನುವಂಥ ಒಂದು ಎರಡು ಕಾನ್ಸೆಪ್ಟನ್ನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇದು ಏನೆಂಬುದನ್ನು ನಾನು ಈ ಸ್ಯಾಲ್ರಿ ಎಷ್ಟು ಹೆಚ್ಚಾಗಿದೆ ಅನ್ನೋದಕ್ಕೆ ಕುರಿತು ಮೊದಲು ಹೇಳ್ತಿದ್ದು, ನಂತರಕ್ಕೆ ನಾನು ಈ ಎರಡು ವಿಷಯದ ಕುರಿತು ನಮಗೆ ಹೇಳ್ತಾ ಬರ್ತೇನೆ ಅಂತ. ಇಲ್ಲಿ ನೋಡ್ಬೋದು ನೀವು, ಸ್ಯಾಲ್ರಿಯನ್ನು ಯಾವ ರೀತಿಯಾಗಿ ಹೆಚ್ಚು ಮಾಡ್ತಾ ಬಂದಿದ್ದಾರೆ ಅಂತಂದರೆ, ಒಟ್ಟಾರೆಯಾಗಿ 5,000, 6,000, 7,000, 8,000, ಅಂದರೆ ನಾಲ್ಕು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಓಕೆ, ಹಿಂದಿನೂ ಸಹಿತ ಇದೇ ರೀತಿಯಾಗಿ ಮಾಡಿದರು. ಅವರೇನು ಮಾಡ್ತಾರೆ ಅಂತಂದರೆ, 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿಯನ್ನು ಹೊಂದಿದಂಥ UGC ವಿದ್ಯಾರ್ಹತೆ ಹೊಂದಿದವರಿಗೆ 35,000. ಇದೇ ರೀತಿಯಾಗಿ 5 ವರ್ಷಕ್ಕಿಂತ ಕಡಿಮೆ ಇದ್ದು UGC ವಿದ್ಯಾರ್ಹತೆ ಇಲ್ಲದವರಿಗೆ 31,000. ಅಂದರೆ 4,000 ಏನಿದೆ ಕಡಿಮೆ ಮಾಡ್ತಾ ಬರ್ತಾರೆ. UGC ಯಾರು ಕ್ವಾಲಿಫಿಕೇಷನ್ ಹೊಂದಿಲ್ಲ ಅವರಿಗೆ 4,000 ಕಡಿಮೆ ಇರುತ್ತೆ. ಉಳಿದವರಿಗೆ, UGC ವಿದ್ಯಾರ್ಹತೆ ಹೊಂದಿದವರಿಗೆ 4,000 ಹೆಚ್ಚಿರುತ್ತೆ ಇರೋದು ಕಡೆ. ನೆಕ್ಸ್ಟ್ 5ರಿಂದ 8 ವರ್ಷ ಯಾರು ಸೇವೆ ಸಲ್ಲಿಸಿರ್ತಾರೆ, ಅದರಲ್ಲಿ UGC ವಿದ್ಯಾರ್ಹತೆ ಹೊಂದಿದವರಿಗೆ 38,000, ಇಲ್ಲದವರಿಗೆ 34,000. ಅದೇ ರೀತಿಯಾಗಿ 10ರಿಂದ 15 ವರ್ಷ ಯಾರು ಸೇವೆ ಸಲ್ಲಿಸಿರ್ತಾರೋ ಅವರಿಗೆ 39,000 ಮತ್ತು ಯಾರು UGC ವಿದ್ಯಾರ್ಹತೆ ಇಲ್ಲ ಅವರಿಗೆ 35,000. ಅಂದರೆ 4,000, ಎಲ್ಲ ಇದರಲ್ಲೂ ನಾಲ್ಕು ನಾಲ್ಕು ಸಾವಿರ ಹೆಚ್ಚು ಮಾಡ್ತಾ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡ್ತಾ ಬರ್ತಾರೆ. ಅಂದರೆ ಯಾರಿಗೆ UGC qualification ಇರುತ್ತೆ ಅವರಿಗೆ 4,000 ಹೆಚ್ಚು, ಯಾರಿಗೆ UGC qualification ಇರೋದಿಲ್ಲ ಅವರಿಗೆ 4,000 ಕಡಿಮೆ ಇರ್ತದೆ. ಅದು ಏನಿದೆ, ಅವರ ಒಂದು ಸೇವಾವಧಿಯನ್ನು ಗಮನದಲ್ಲಿಟ್ಕೊಂಡು 5ರಿಂದ 8 ವರ್ಷ, 5 ವರ್ಷಕ್ಕಿಂತ ಕಡಿಮೆ, 10ರಿಂದ 15 ವರ್ಷ, ಈ ರೀತಿಯಾಗಿ ಮಾಡ್ತಾ ಬರ್ತಾರೆ. ಇಲ್ಲಿ ಇನ್ನೊಂದೇನು ಅಂತಂದರೆ, ತಾವು ನೋಡ್ಬೋದು ಇಲ್ಲಿ ಸುಮಾರು 15 ವರ್ಷಕ್ಕಿಂತ ಹೆಚ್ಚು ಯಾರು ಸೇವೆ ಸಲ್ಲಿಸಿದಾರೋ ಅದರಲ್ಲಿ ಏನು ಮಾಡ್ತಾರೆ, ಅವರಿಗೆ 40,000 ಮಾಡ್ತಾರೆ. UGC ಅರ್ಹತೆ ಇರಬೇಕು. ತದನಂತರ UGC ಅರ್ಹತೆ ಇಲ್ಲದೆ ಇರುವವರಿಗೆ 36,000 ಹೆಚ್ಚು ಮಾಡ್ತಾ ಬರ್ತಾರೆ. ಮತ್ತು ಇಲ್ಲಿ ನಾನು ನಿಮಗೆ ಹೇಳಿದ್ದೆ, ಇಡಿಗಂಟು ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಏನು ತಂದಿದ್ದಾರೋ, ಆರೋಗ್ಯ ವಿಮೆ ಮತ್ತು ಇಡಿಗಂಟು. ಇಲ್ಲಿ ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು ನೀವು. ಓಕೆ, ಆರೋಗ್ಯ ವಿಮೆ ಮತ್ತು ಇಡಿಗಂಟು ಅಂತೇಳಿ ಎರಡು ಕಾನ್ಸೆಪ್ಟನ್ನು ತಂದಿದ್ದಾರೆ. ಇಲ್ಲಿ ಏನು ಅಂತಂದರೆ, ಒಬ್ಬ ಅತಿಥಿ ಉಪನ್ಯಾಸಕ ಏನು ಮಾಡಬೇಕಾಗುತ್ತೆ, ತನ್ನ ಮಾಸಿಕ ಏನು ಸಂಬಳ ಬರುತ್ತೆ ಅದರಲ್ಲಿ 400 ರೂಪಾಯಿನ ಕಟ್ ಮಾಡ್ಕೊತಾರಂತೆ. ಮತ್ತು ಸರ್ಕಾರದವರು 400 ರೂಪಾಯಿ ಕಟ್ ಸೇರಿಸ್ಕೊಂಡು ಒಟ್ಟು 800 ರೂಪಾಯಿಯನ್ನು ಆರೋಗ್ಯ ವಿಮೆಗೆ ಪಾವತಿಯನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇದರಿಂದ ಅವ್ರು ಏನು ಮಾಡ್ಬೋದು, ಒಂದು ವರ್ಷಕ್ಕೆ ವಾರ್ಷಿಕವಾಗಿ 5 ಲಕ್ಷ ರೂಪಾಯಿ ಏನು ಮಾಡ್ಬೋದು, ಹೆಲ್ತ್ ಇದಕ್ಕೆ ಏನಾದರೂ ವಿಮೆ ಸೌಲಭ್ಯಕ್ಕೆ ಆತ ಬಳಸ್ಕೋಬೋದು. ಮತ್ತು ಇಡುಗಂಟು ಅಂತ ಹೇಳಿ ತಂದಿದ್ದಾರೆ. ಯಾಕಂದರೆ 60 ವರ್ಷ ಆದ ನಂತರ ಅತಿಥಿ ಉಪನ್ಯಾಸಕರು ಆರ್ಥಿಕವಾಗಿ ಕುಗ್ಗಬಾರ್ದು ಅನ್ನುವಂಥ ಒಂದು ದೃಷ್ಟಿಕೋನದಲ್ಲಿ ಅವ್ರಿಗೇನು ಮಾಡ್ತಾರೆ, ವಾರ್ಷಿಕವಾಗಿ 50,000 ರೂಗಳಂತೆ ಗರಿಷ್ಠ 5 ಲಕ್ಷ ರೂಗಳ ಮೊತ್ತದ ಇಡಿಗಂಟು ಮೊತ್ತವನ್ನು ಮಂಜೂರು ಮಾಡುವಂತೆ ಆದೇಶದಲ್ಲಿ ತಿಳಿಸಲಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಇದು ಎಷ್ಟು ಎಫೆಕ್ಟಾಗಿ ನಡೀತದೆ ಗೊತ್ತಿಲ್ಲ. ಮತ್ತು ಆರೋಗ್ಯ ವಿಮೆಯಲ್ಲೂ ಸಹಿತ ಈಗ ಪೆನ್ಷನ್ ಯೋಜನೆ ಏನು ಆಯುಷ್ಮಾನ್ ಕಾರ್ಡ್ ಇದೆ, ಅಲ್ಲೂ ಸಹಿತ 5 ಲಕ್ಷದವರೆಗೂ ಸಿಕ್ಕೇ ಸಿಗುತ್ತೆ. ಇದೆಲ್ಲ ಯಾವಾಗ ಜಾರಿಗೆ ಬರ್ತಿದೆ ಅಂತಂದರೆ, ತಾವು ನೋಡ್ಬೋದಿಲ್ಲಿ, ಜನವರಿ 2024 ಜನವರಿ 1ರಿಂದಲೇ ಇದು ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳಿದ್ರಿ, ಅತಿಥಿ ಉಪನ್ಯಾಸಕರು, ಅವ್ರಿಗೆ ಇದೊಂದು ಖುಷಿ ಸುದ್ದಿ. ಮತ್ತು PU ಉಪನ್ಯಾಸಕರು ಇದು ಜಾರಿ ಮಾಡಿಲ್ಲ. ಇದು ಯಾವಾಗ PU ಉಪನ್ಯಾಸಕರು ತರ್ತಾರೋ ನೋಡಬೇಕಾಗಿದೆ. Okay, thank you.